ಪ್ರತಿಭೆ ಎಲ್ಲಿರ್ತೈತೆ ಅಂದ್ರೆ ಲಾಸ್ಟ್ ಡೆಸ್ಕಲ್ಲೇ ಇರ್ತೈತೆ. ಇಷ್ಟೇ ಏನಂದ್ರೆ, ನಿಮ್ಹಾನ್ಸ್ ಅನ್ನೋದು ಮಾನಸಿಕ ಆರೋಗ್ಯ ಕೇಂದ್ರ ಕೇಳಿದಿರಲ್ವಾ? ಹೋಗ್ಲಿ, ಮನಸಾರೆ ಮೂವಿ ನೋಡಿದ್ದೀರಾ? ಅಲ್ಲಿ ದಿಗಂತ್ ಯಾವಾಗ್ಲೂ ಹುಚ್ಚಾಸ್ಪತ್ರೆಯಲ್ಲಿ ಅಲ್ಲ ಮೂವಿ ಮಾಡಿರೋದು. ಅದನ್ನೇ ಏನಂತ ಹೇಳೋದು ನಿಮ್ಹಾನ್ಸ್ ಹಾಸ್ಪಿಟಲ್. ಸೊ ಈ ಹಾಸ್ಪಿಟಲ್ ಇಂದ ಕರ್ನಾಟಕ ಸರ್ಕಾರದೊಳಗಡೆ ಟೈಅಪ್ ಆಗಿ ಈಗಿನ ಯೂತ್ಗೆ ತುಂಬಾ ಜನ ಯೂತ್ಗೆ ಪ್ರಾಬ್ಲಮ್ಸ್ ಇರೋದ್ರಿಂದ ಅವ್ರು ಹೇಳ್ಕೊಳಕ್ ಆಗ್ತಿಲ್ಲ ಗೊತ್ತಾ? ಕೆಲವೊಬ್ಬರು ಸೆಕ್ಸ್ ಅಂತ ಮಾತಾಡಿದ್ರೆ ನಾವು ತುಂಬಾ ಅಶ್ಲೀಲ ಅಂತ ಯೋಚನೆ ಮಾಡ್ತೀವಿ. ಅದು ಒಂದು ಲೆಕ್ಕಕ್ಕೆ ಅಶ್ಲೀಲ ಅಂತ ಅನ್ಬೋದು, ಅದು ಪ್ರಾಕೃತಿಕವಾದಂತ ಒಂದು ಇದಷ್ಟೇ. ಸೊ ನಾವು ಏನಂತ ಹೇಳ್ತಾ ಇದೀವಿ ಅಂದ್ರೆ, ಓಪನ್ ಆಗಿ ಮಾತಾಡ್ತಿದ್ದಾರೆ 9th standard ಹುಡುಗಿಯರು ಜಗಳೂರಲ್ಲಿ, ಬೇರೆ ಎಲ್ಲೂ ಅಲ್ಲ. ನಾನು ಪ್ರತಿಯೊಂದು ತಾಲೂಕಲ್ಲೂ ವಿಸಿಟ್ ಮಾಡ್ಬೇಕು, ಪ್ರತಿಯೊಂದು ಸ್ಕೂಲಲ್ಲೇ ಹೇಳ್ಬೇಕು. ಇದನ್ನ ಯೂತ್ ಫಸ್ಟ್ ಅವ್ರಿಗೆ ಹೇಳ್ರಿ. ಅರಿವು ಕಾರ್ಯಕ್ರಮ 3 ತಿಂಗಳಿಗೊಮ್ಮೆ ಮಾಡಿ. ಈಗ ಸಂತೂರ್ ಅಡ್ವರ್ಟೈಸ್ ನೋಡಿದೀರಾ? ಸಂತೂರ್ ಮಮ್ಮಿ ಕೇಳಿದೀರಾ? ಸಂತೂರ್ ಸೋಪ್ ಎಲ್ರಿಗೂ ಗೊತ್ತು, ಆಲ್ಮೋಸ್ಟ್ ಎಲ್ರು ಬಳಸ್ತಾರೆ. ಆದ್ರೂ ಕೂಡ ಯಾಕೆ ಅಡ್ವರ್ಟೈಸ್ಮೆಂಟ್ ಇನ್ನೂ ನಿಲ್ಸಿಲ್ಲ? ಯಾಕೆ ಅಂದ್ರೆ ಅದನ್ನ ಮರಿಬಾರ್ದು ಅಂತ, ಮರಿಬಾರ್ದು. ಪುನಃ ಪುನಃ ಅಡ್ವರ್ಟೈಸ್ ಮಾಡ್ದಂಗೆ. ಈಗ ನಮ್ಮ ಕಾರ್ಯಕ್ರಮ ಹೇಗಾಗ್ಬಿಟ್ಟಿದೆ ಅಂದ್ರೆ, 3 ತಿಂಗಳಿಗೊಮ್ಮೆ ಹೋಗಿ ಅವ್ರಿಗೆ ಅಲರ್ಟ್ ಮಾಡ್ರಿ. ಹೊಸ ನೀರ್ ಬಂದ್ರೆ ಹಳೆ ನೀರ್ ಕೊಸ್ಕೊಂಡೋದು ಅನ್ನೋ ಹಾಗೆ ಎಲ್ಲ ವಿಚಾರಗಳನ್ನು ಕೂಡ ಎಲ್ಲ ಮರೀತಾರೆ. ಇಲ್ಲಿ 90+ ಇರೋ ಅಂತ ಸ್ಟೂಡೆಂಟ್ಸ್ ಯಾರಾದ್ರೂ ಇದ್ರಲ್ವಾ? ಕೆಜಿ ಲೆಕ್ಕ ರಿಸಲ್ಟ್ ಬರ್ಲಿ ಅಂದ್ರೆ ಹೆಂಗ್ ಬರುತ್ತೆ? ನಾವು ಎಲ್ಲಿ ಜವಾಬ್ದಾರಿಗಳನ್ನ ಮಿಸ್ ಮಾಡ್ತಿದೀವಿ? ಫೋನ್ ಎಲ್ಲರ ಹತ್ರನೂ ಇದೆ, ಇರುತ್ತೆ. ಟೆಕ್ನಾಲಜಿ ಮುಂದುವರೆದಾಗೆಲ್ಲ ಹೋಗ್ಲಿ, ಬೇಡ ಅನ್ನಲ್ಲ. ಆದ್ರೆ ಅದೊಂದು ಡಸ್ಟ್ಬಿನ್.
ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾವು ಹೇಗೆ ಬಳಸ್ಕೊಳ್ತೀವೋ ಅದ್ರ ಮೇಲೆ ನಿಂತಿರುತ್ತೆ. ಸೊ ನಮ್ಮ ದಾವಣಗೆರೆಯಲ್ಲಿ ಏನ ಯುವ ಸಬಲೀಕರಣ ಕ್ರೀಡಾ ಇಲಾಖೆಯಲ್ಲಿ ಒಂದು ಯುವ ಸ್ಪಂದನ ಅಂತ ಒಂದು ರೂಮ್ ಇದೆ. ಇದರಲ್ಲಿ ಒಬ್ಬ ನಿಮ್ಹಾನ್ಸ್ ಇಂದ ಟ್ರೈನ್ ಅಪ್ ಆಗಿರೋಂತ ಇವ್ರು ಒಬ್ಬ ಡಾಕ್ಟರ್, ಒಬ್ಬ ಸೈಕ್ಯಾಟ್ರಿಸ್ಟ್ ಇರ್ತಾರೆ. ನನ್ನ ಯಾರನ್ನ ನೋಡಿದ ತಕ್ಷಣ ಇಷ್ಟ ಆಗ್ಬೋದು, ಅಟ್ ಎ ಟೈಮ್ ಇಬ್ರು ಮೂರ್ ಮೇಲೆ ಕ್ರಶ್ ಆಗ್ಬೋದು. ನನಗೆ ಗೊತ್ತು ಅದು ತಪ್ಪು ಅಂತ, ಆದ್ರೂ ನನಗೆ ಗೊತ್ತಿಲ್ಲ, ನನ್ನ ಮನ್ಸು ಅವ್ರ ಕಡೆ ಎಳಿತಾ ಇದೆ, ನನ್ಗೆ ಓದಿದ್ ನೆನ್ಪಿರ್ತಿಲ್ಲ, ಮನೇಲಿ ಸಣ್ಣ ಚಿಕ್ಕ ಪುಟ್ಟ ವಿಚಾರಗಳಿಗೆಲ್ಲ ಜನ ಮಾಡಿ ಅಟೆಂಪ್ಟ್ ಆಗಿರೋವು CG hospital ತುಂಬಾ ಜನ ಪೋಕ್ಸೋ ಕೇಸ್ಗಳು ತುಂಬಾ ಬರ್ತಾ ಇದಾವೆ. ಸಖಿ ಸೆಂಟರ್ ನೋಡಿದೀರಾ? CG hospital delivery centre opposite ಇದೆ ಸಖಿ ಸೆಂಟರ್ ಅಂತ ಅಂದ್ಬಿಟ್ಟು. ಮಧ್ಯರಾತ್ರಿ ಏನು 15-16 ವರ್ಷ ಆದ ತಕ್ಷಣ ಓಡೋಗೋದು. ದಾವಣಗೆರೆಯಲ್ಲಿ ಸೀತಮ್ಮ ಕಾಲೇಜಲ್ಲಿ ಇರುವಂತ ಎದುರುಗಡೆ ಇರುವಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಮಿನಿಮಮ್ ಅಂದ್ರೆ ವರ್ಷಕ್ಕೆ 15ರಿಂದ 20 ಲೋಕಲ್ ಹುಡುಗಿಯರು ಓಡೋಗಂತ ಕೇಸ್ಗಳು, 9th ಅಥವಾ 10th ಹುಡುಗಿಯರು ಓಡೋಗಂತ ಕೇಸ್ಗಳೇ ಅಲ್ಲಿ ಮಾಡ್ತಾ ಇರೋದು. ಇದನ್ನ ಪೋಕ್ಸೋ ಕೇಸ್ ಅಂಡರ್ ಅಲ್ಲಿ ಕೌನ್ಸಿಲಿಂಗ್ ಮಾಡ್ತಾ ಇರ್ತಾರೆ. ಸೊ ನಿಮಗೆ ಯಾವ ವಿಚಾರಗಳನ್ನು ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಿಲ್ಲ, ನನಗೆ ಡಿಗ್ರಿ ಕಂಪ್ಲೀಟ್ ಆಗಿದೆ, ನಾನು ನೆಕ್ಸ್ಟ್ ಓದ್ಬೇಕು ಅಂತಿದ್ದೀನಿ, ನನಗೆ ಪಾರ್ಟ್ ಟೈಮ್ ಜಾಬ್ಸ್ ಇರ್ಬೋದು, ನನಗೆ ಗೊತ್ತಿಲ್ಲ ನಾನು ನೆಕ್ಸ್ಟ್ ಏನ್ ಮಾಡ್ಬೇಕು, what next ಅನ್ನೋ ಕ್ವಶನ್ಸ್ ನನಗೆ ಕಾಡ್ತಾ ಇದೆ ಅನ್ನೋ ಹಾಗಿದ್ರು ಬರ್ಬೋದು. ಏನ್ ಎಜುಕೇಶನ್ ಬಗ್ಗೆ ಇಂಟ್ರೆಸ್ಟ್ ಇದೆನಾ, ಇಲ್ಲ ಸಿಂಗಲ್ ಪೇರೆಂಟ್ಸ್ ಯಾರಾದ್ರೂ ಇರ್ತಾರೆ, ತುಂಬಾ ಬಡವಿರ್ತಾರೆ, ನನ್ಗೆ ಓದಕ್ ಆಗ್ತಿಲ್ಲ, ಈ ತರ ನನಗೆ ಯುವ ಕಣಜ ಪೋರ್ಟಲ್ ಅಂತ ಒಂದಿದೆ. ನೀವು ವೆಬ್ಸೈಟ್ಗಳಲ್ಲಿ ಗೂಗಲ್ ಅಲ್ಲಿ ನೋಡ್ರಿ, ಸಬ್ಸಿಡಿ ಸಾಲಗಳು ರೈತರಿಗೆ ಬರ್ಬೋದು, ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ವ್ಯವಸ್ಥೆ ಇರ್ಬೋದು, ಫ್ರೀ ಎಜುಕೇಶನ್ ಫೆಸಿಲಿಟೀಸ್ ಇರ್ಬೋದು, ಸಿಂಗಲ್ ಪೇರೆಂಟ್ಸ್ಗೆ ಸಬ್ಸಿಡಿ ಆಗಿ ಅಥವಾ ಏನಾದ್ರೂ ಓನ್ ಬಿಸ್ನೆಸ್ ಮಾಡೋಂಥವಕ್ಕೆ ನಮ್ಮ ಏನೋ ಸ್ಟೇಟ್ ಗೌರ್ಮೆಂಟ್ ಇಂದಾನೆ ಕೆಲವೊಂದು ಸ್ಕೀಮ್ಸ್ ಇದಾವೆ. ನಿಮಗೆ ಯಾರಿಗಾದ್ರೂ ಯೂಸ್ ಆಗುವಂತದ್ದಿದ್ರೆ ಅದರಲ್ಲಿ ನೀವು ಚೆಕ್ ಮಾಡ್ತಾ ಇರಿ, ಏನಾದ್ರೂ ಬೆನಿಫಿಟ್ಸ್ ಬರ್ಬೋದು. ಇಷ್ಟು ವಿಚಾರಗಳ ಬಗ್ಗೆ ನಮ್ಮಲ್ಲಿ ಫ್ರೀ ಕೌನ್ಸಿಲಿಂಗ್ ವ್ಯವಸ್ಥೆ ಇದೆ. ದಯವಿಟ್ಟು ನಿಮ್ಗೆ ಏನೇ ಸಮಸ್ಯೆ ಇದ್ರು ನಮ್ಮ ಹತ್ರ ಶೇರ್ ಮಾಡ್ಕೊಳ್ರಿ. ನನ್ನ ನಂಬರ್ ಸರ್ ಹತ್ರ ಇರುತ್ತೆ. ನಿಮ್ಗೆ ಏನಾದ್ರೂ ಸಮಸ್ಯೆಗಳು ನಿಜವಾಗ್ಲೂ ಇದ್ರೆ, ಇಲ್ಲಿ ಮೊನ್ನೆ ಎದ್ರಲ್ಲಿ DRM ಕಾಲೇಜಲ್ಲಿ ಸರ್ 4 ಜನ ಹುಡುಗಿಯರು ಅಟ್ ಎ ಟೈಮ್ ಬಂದಿದ್ದಾರೆ ಸೈಬರ್ ಕ್ರೈಮ್. ನಾವು ಪೋಸ್ಟ್ ಮಾಡ್ತೀವಿ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ನಾವು ಈ ತರ ಏನು ರೀಲ್ಸ್ ಮಾಡಿ ಮಾಡಿ ಹಾಕ್ತೀವಿ. ಇದನ್ನ ಕಾಪಿ ಪೇಸ್ಟ್ ಮಾಡ್ಕೊಂಡು ನಾವು ಇದು ಫ್ರೆಂಡ್ಸ್ ಜೊತೆ, ಬ್ರದರ್ಸ್ ಜೊತೆ ಇರೋಂಥ ಫೋಟೋಸ್ಗಳನ್ನೇ ಶೇರ್ ಮಾಡಿರ್ತೀವಿ. ಅವರು ಅದನ್ನ ತಗೊಂಡು ನಮಗೆ ಡೈರೆಕ್ಟ್ ಆಗಿ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ತುಂಬಾ ಜನ ಹತ್ಕೊಂಡು ಬಂದಿದ್ದಾರೆ. ಸೊ ಸೈಬರ್ ಕ್ರೈಮ್ ಇಂದ ನಿಮ್ಮ ಪೇರೆಂಟ್ಸ್ಗೂ ಕೂಡ ಗೊತ್ತಾಗದೇ ಇದ್ದ ಹಾಗೆ ಸಮಸ್ಯೆಗಳನ್ನ ಬಗೆಹರಿಸುವಂತ ನಿಟ್ಟಲ್ಲಿ ಕೂಡ ಕೆಲಸ ಮಾಡ್ತಾರೆ ನಮ್ಮ ಅಂಡರಲ್ಲಿ. ಸೊ ಏನೇ ಇದ್ರು, ಯಾರಾದ್ರೂ ಫಿಸಿಕಲ್ ಹ್ಯಾರಾಸ್ಮೆಂಟ್ ನಡೀತಿದ್ರು ಕೂಡ ನಿಮ್ಗೆ ಏನು ಸೈಬರ್ ಕ್ರೈಮ್ ಇಂದ ಇರ್ಬೋದು ಅಥವಾ ಎಜುಕೇಶನ್ ಅಂಡರ್ ಇರ್ಬೋದು, ನಿಮಗೆ ಗೊತ್ತಿಲ್ಲದೆ ಇರುವಂತ ಏನಾದ್ರೂ ನಿಮ್ಮ ತಲೆಯಲ್ಲಿರುವಂತ ಗೊಂದಲಗಳಿದ್ರೆ, ಮಾನಸಿಕ ಒತ್ತಡಗಳಿದ್ರೆ ನಿಮಗೆ, ನಿಮ್ಮ ಪೇರೆಂಟ್ಸ್ಗೆ ಅಥವಾ ನಿಮ್ಮ ಸುತ್ತಮುತ್ತ ಇರೋ ಯಾರಿಗೆ ಇದ್ರು ಕೂಡ ದಯವಿಟ್ಟು ನಮ್ಮ ಯುವ ಸ್ಪಂದನ ಕೇಂದ್ರಕ್ಕೆ ಬನ್ನಿ, ನಿಮಗೆ ಫ್ರೀಯಾಗಿ ಕೌನ್ಸಿಲಿಂಗ್ ವ್ಯವಸ್ಥೆ ಇದೆ. ಒಂದೊಂದು ಸೆಷನ್ನಿಗಿಲ್ಲ ಹೊರಗಡೆ ಹೋದ್ರು ನಿಮ್ಹಾನ್ಸ್ ಅಂಡರಿಗೆ, ನಮ್ಮ ಅಂಡರಿಂದ ಹೋದ್ರೆ ಫ್ರೀ ಕೌನ್ಸಿಲಿಂಗ್ ಇರುತ್ತೆ. ಬೇರೆಯವರ ಅಂಡರಿಂದ ಹೋದ್ರೆ ಒಂದು ಸೆಷನ್ಗೆ 5,000 ರಿಂದ 10,000 ಇರುತ್ತೆ ಮಿನಿಮಮ್. ನಿಮ್ಮ ಸಮಸ್ಯೆ ಏನು ಅಂತ ತಿಳ್ಕೊಳ್ಳಿಕ್ಕೆ 7 ಸೆಷನ್ ಮಾಡ್ತಾರೆ. ಅದ್ರ ಬದಲು ನಮ್ಮ ಇದರಲ್ಲೇ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅಂಡರಿಂದ ಮಾಡಿರೋದು DC ಆರ್ಡ್ರಲ್ಲಿ ಏನಾಗಿದೆ ಅಂದ್ರೆ ಫ್ರೀಯಾಗಿ ಮಾಡಿ. ನಿಮ್ಮಲ್ಲಿ 15 ರಿಂದ 20 ಜನ ಇಲ್ಲೇ ಸ್ಟೂಡೆಂಟ್ಸ್ ತರ ಏನಾದ್ರೂ ಫೆಸಿಲಿಟೀಸ್ ಬೇಕು ಅಂದ್ರೆ ಅವರು ಇವ್ರು ಇರ್ತಾರಲ್ವಾ ಕೌನ್ಸಿಲರ್ಸ್ನ ನಾವ್ ಇಲ್ಲಿಗೆ ಕರ್ಕೊಂಡ್ ಬರ್ತೀವಿ. ಏನಾದ್ರೂ ಸಮಸ್ಯೆಗಳಿದ್ರೆ ದಯವಿಟ್ಟು ನೀವು ಸರ್ಗಳ ಹತ್ರ ಮುಕ್ತವಾಗಿ ಮಾತಾಡ್ರಿ. ಯಾಕಂದ್ರೆ ನಿಮ್ಮನ್ನ ಮಿನಿಮಮ್ ಅಂದ್ರೆ 24 ಅವರ್ಸ್ ಅಲ್ಲಿ 8 ಅವರ್ಸ್ ಅವರು ನಿಮ್ಮನ್ನ ನೋಡ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಿರ್ತಾರೆ. ನೀವಿಷ್ಟು ಜನ ಕ್ಲಾಸಲ್ಲಿ ನಡೆಯುವಂತ ಕ್ವಶನ್ಸ್ ನೀವು ಅಲ್ಲಿ ಕೇಳ್ತೀರಲ್ವಾ, ಯಾರಾದ್ರೂ ಟೀಚರ್ಸ್ ನಿಮ್ಮ ಹತ್ರ ಕ್ಲೋಸ್ ಆಗೇ ಇರ್ತಾರಲ್ವಾ, ದಯವಿಟ್ಟು ಅವ್ರ ಹತ್ರನಾದ್ರೂ ಓಪನ್ ಆಗಿ. ಯಾಕಂದ್ರೆ ನಿಮ್ಮ ಸಮಸ್ಯೆಗಳಿಗೆ ನಿಮ್ಮ ಪೇರೆಂಟ್ಸ್ ಹತ್ರ ಯಾರು ಹೇಳ್ಕೊಳಲ್ಲ ನನಗೆ ಗೊತ್ತಿರೋ ಅಂತ ವಿಚಾರಗಳು. ಯಾಕಂದ್ರೆ ಎಜುಕೇಶನ್ ಡ್ರಾಪ್ ಮಾಡ್ಬೋದು, ಇಲ್ಲ ನಿಮಗೆ ಗೊತ್ತಿಲ್ಲದೆ ಏನಾದ್ರೂ ಒಂದು ಪ್ರಾಬ್ಲಮ್ ಫೇಸ್ ಮಾಡ್ಬೋದು ಅಂತ ಇರ್ಬೋದು. ಯಾರಿಗಾದ್ರೂ ಸಮಸ್ಯೆ ಇದ್ರೆ ದಯವಿಟ್ಟು ಬನ್ನಿ ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ನನ್ನನ್ನು ಇನ್ವೈಟ್ ಮಾಡಿ ನಮ್ಮ ಪ್ರೋಗ್ರಾಮ್ದು ಕೂಡ ಒಂದು ಶೆಡ್ಯೂಲ್ ಕೊಟ್ಟಿರೋದಕ್ಕೆ ನಾನು ಎಲ್ಲ ಶಿಕ್ಷಕ ವೃಂದದವರಿಗೆ, ನಿಮ್ಗೂ ಸ್ಟೂಡೆಂಟ್ಸ್ಗೂ ಸರ್ ಮತ್ತೆ ಗೆಸ್ಟ್ಗಳಾಗಿರೋಂಥ ಸರ್ಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. Thank you sir. ಹೌದಲ್ಲ, ವಿಶ್ ಮಾಡ್ಬೋದಲ್ಲ? ಪಾಪ ಹೊಟ್ಟೆ ಹಸ್ದಿರ್ಬೋದು, ತಲೆ ನೋವ್ತಾ ಇರ್ಬೋದು, ನನಗೆ ಅಷ್ಟೊಂದು ಮಾತಾಡ್ಲಿಕ್ಕೆ ಬರಲ್ಲ. ಸೊ ನಮ್ಮ ಡಿಪಾರ್ಟ್ಮೆಂಟ್ ಅಂಡರ್ ಇಂದ ಇರುವಂತಹ ಒಂದು ಮೆಸೇಜ್ ಅನ್ನ ಪಾಸ್ ಮಾಡ್ಲಿಕ್ಕೆ ಬಂದಿದ್ದೀನಿ. ಸೊ ಇದು ನಿಮಗೆ ಎಷ್ಟು ಬೆನಿಫಿಟ್ ಅನ್ನೋದು ಅದು ನೀವು ತಿಳ್ಕೊಳ್ಳೋದ್ರ ಮೇಲಿರುತ್ತೆ. ಸೊ ಏನಂದ್ರೆ ನನ್ನ ಹೆಸರು ರೇಖಾ ಅಂತ, ನಾನು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಯುವ ಸ್ಪಂದನದಿಂದ ಬಂದಿರೋದು. ಸೊ ನನ್ನ ಕೆಲಸ ಏನೇ ಅಂದ್ರೆ ಯುವ ಪರಿವರ್ತಕರಾಗಿ ಕೆಲಸ ಮಾಡ್ತಿದ್ದೀನಿ. ಯುವ ಸ್ಪಂದನ ಅಂದ್ರೆ ಯಾರಿಗಾದ್ರೂ ಗೊತ್ತಿದ್ಯಾ? ಇಲ್ವಾ? ಸೊ ನಾನು ಹೇಳ್ತೀನಿ ನೋಡಿ, ನೀವೆಲ್ಲ ಯೂತ್ ಅಲ್ವಾ? ನಂಬೋದಾ? ನಂಬೋದಾ? ಸೊ ನೀವು ಯೂತ್, ಸ್ಪಂದನ ಅಂದ್ರೆ ನಿಮ್ಮ ಭಾವನೆಗಳಿಗೆ ನಾವು ಫ್ರೆಂಡ್ಸ್ ಹತ್ರ ಹೆಂಗ್ ಮಾತಾಡ್ಬೇಕು ಅದನ್ನಷ್ಟೇ ಹೇಳ್ತೀರಾ. ಹಾಗೆ ಕ್ಲೋಸ್ ಫ್ರೆಂಡ್ ಹತ್ರ ಹೇಳೋಂತ ವಿಚಾರಗಳನ್ನ ಎಲ್ಲರ ಹತ್ರನೂ ಹೇಳ್ತೀರಾ? ಯಾಕೆ ಕ್ಲೋಸ್ ಫ್ರೆಂಡ್ ಹತ್ರನೇ ಹೇಳ್ತೀರಾ? ನಮ್ಮ ಭಾವನೆಗಳಿಗೆ ಎಲ್ಲಿ ಬೆಲೆ ಸಿಗುತ್ತೆ, ನಮ್ಮ ವಿಚಾರಗಳನ್ನ ಯಾರು ಗುಪ್ತವಾಗಿ ಇಡ್ತಾರೆ.